ಒಂದ್ ತಿಂಗಳಿಂದ ಮೋರಿ ಎಲ್ಲ ತುಂಬ್ಕೊಂಡು ಯಾರು ಬರ್ಲಿಲ್ಲ ಮೇಡಮ್. ಎಲ್ಲ MLA ಅವ್ರಿಗೆ ಫೋನ್ ಮಾಡಿದೀವಿ, ಇಲ್ಲಿ ಎಲೆಕ್ಷನ್ ಗೆದ್ದವರಲ್ಲ ಅವ್ರಿಗೆ ಫೋನ್ ಮಾಡಿದೀವಿ, ಬತ್ತಿ ಬತ್ತಿ ಅಂತಾರೆ, ಯಾರು ಒಬ್ರು ಬರಲ್ಲ. ಹಿಂಗ್ ಮಾಡಿದ್ರೆ ಹೆಂಗ್ ಮಾಡೋದು? ಮಕ್ಳು ಮರಿ ಕಟ್ಕೊಂಡು ಮೋರಿ ಎಲ್ಲ ತುಂಬೋಗಿತ್ತು, ನಾವು ಇರ್ಲಿಲ್ಲ. ಆಮೇಲೆ ಫೋನ್ ಮಾಡಿ ಊರಿಂದ ಓಡ್ ಬಂದಿದ್ದೀನಿ ನಾನು.
ಯಾವ ಊರ್ಗ್ ಹೋಗಿದ್ರಿ?
ನಾವು ಕೊಳ್ಳೇಗಾಲಕ್ಕೆ ಹೋಗಿದ್ದು.
ಫ್ರೀ ಬಸ್ ಅಂತ ಸುತ್ತಾಡಕ್ ಹೋಗಿದ್ರಾ?
ಇಲ್ಲಮ್ಮ, ಮದುವೆಗಂತ ಹೋಗಿದ್ದ, ನಾವು ಹೋಗೋದೇ ಇಲ್ಲ ಎಲ್ಗೂ. ಸಿದ್ದರಾಮಯ್ಯ ಅವ್ರು ಮಾಡೋರಂತ ನಾವು ಹೋಗೋಕ್ಕಾಗುತ್ತಾ? ಮನೆ ಕೆಲಸ ಕೆರೆ ಬಿಟ್ಬಿಟ್ಟು ಮಾಡಿದ್ದಾರೆ ಎಲ್ಲ, ಅವಾಗ್ಲೂ ಹೋಗೋಕ್ಕಾಗುತ್ತಾ?
ಮಾಡಿದಾರಲ್ಲ ನಿಮ್ಗೋಸ್ಕರ ಅಂತ.
ಹಾಂ ನೋಡಿ, ಇವ್ರ ಮನೆ ನಮ್ಮ ಮನೆ ಎಲ್ಲ ತುಂಬೋಗಿದೆಮ್ಮ.
ಓಕೆ, ಏನೇನ್ ಪ್ರಾಬ್ಲಮ್ಸ್ ಆಯ್ತು ಮಳೆ ಬಂದಾಗ?
ಹಾಂ, ಮಳೆ ಬಂದಾಗ ಇವ್ರ ಮನೆಯಲ್ಲಿ ಸಾಮಾನೆಲ್ಲ ಹೋಯ್ತು, ಈ ಮನೆ ಸಾಮಾನೆಲ್ಲ ಹೋಯ್ತು. ಅಲ್ಲಿ ಇನ್ನೊಂದು ಮನೆ ಬನ್ನಿ ತೋರಿಸ್ತೀನಿ ನೋಡಿ. ಹಾಂ, ಹಂಗೆಲ್ಲ ಸಾಮಾನೆಲ್ಲ ಹೋಗಿ ಆಮೇಲೆ ಓಡ್ ಬಂದೆ ಕೇಳಿ ಇವ್ರು ಫೋನ್ ಮಾಡಿ 4:30ಲಿ ಯಾರು ಬಂದಿಲ್ಲ ಮೇಡಮ್, ಒಬ್ರು ಬರ್ಲಿಲ್ಲ.
ಬರ್ತೀನಿ, ನೀವು ಮಾತಾಡಿ ಈಗ. ಅಧಿಕಾರಿಗಳು ಬಂದಿದಾರಂತಲ್ಲ, ಕೇಳಿಲ್ವಾ? ಊಟಕ್ಕೆಲ್ಲ ಕೊಟ್ಟಿದಾರಂತೆ.
ಇಲ್ಲಿ ಯಾರು ಬಂದ್ರು? ಒಬ್ಬರ ಒಂದು ಊಟ ಬೇಡ ನಮ್ಗೆ, ಬಟ್ಟೆ ಬೇಡ, ಊಟ ಬೇಡ, ಏನು ಬೇಡ ನಮ್ಗೆ. ರೋಡ್ ಕ್ಲೀನ್ ಮಾಡಿಕೊಟ್ಟು ಮೋರಿ ಕ್ಲೀನ್ ಮಾಡಿಕೊಟ್ರೆ ಸಾಕು ನಮ್ಗೆ.
ಮತ್ತೆ ಅಲ್ಲ, ಮಾಡ್ತಿದಾರಂತಲ್ಲ ಎಲ್ಲ ಕೆಲ್ಸಗಳು.
ಇಲ್ಲಮ್ಮ, ಒಬ್ರು ಬರ್ಲಿಲ್ಲಮ್ಮ. ಬರ್ಲಿ, ನಮ್ಮ ಎದುರು ಕೇಳಲಿ, ಒಬ್ರು ಬರ್ಲಿಲ್ಲ.
ವೋಟ್ ಕೇಳಕ್ ಬರಲ್ವಾ?
ಓಟ್ ಕೇಳಕ್ ಬರ್ತಾರೆ, ಅವಾಗ ಕೇಳ್ತೀನಿ ನಾನು.
ಏನ್ ಕೇಳ್ತೀರಾ?
ಇನ್ನ ಓಟ್ ಹಾಕಲ್ಲ ನಾವು, ಓಟ್ ಹಾಕಲ್ಲ. ಏನಕ್ಕೆ ಹಾಕ್ಬೇಕು? ರೋಡ್ ಕ್ಲೀನ್ ಮಾಡ್ದೇನೆ ನಮ್ಗೇನು ಓಟ ಕೊಡಬೇಡ, ಬಟ್ಟೆ ಕೊಡಬೇಡ, ರೋಡ್ ಕ್ಲೀನ್ ಮಾಡ್ಕೊಡು ಅಚ್ಚುಕಟ್ಟಾಗಿ. ನಮ್ಗೆ ಡೌನ್ ಅಲ್ವಾ, ಎಲ್ಲ ಪೇಪರು ನಮ್ಮ ಮನೆಗೆ ಬರುತ್ತೆ. ಮಳೆ ಬಂದ್ರೆ ಎಲ್ಲ ನೀರು ನಮ್ಮ ಮನೆಗೆ ಬರುತ್ತೆ. ಬರ್ಲಿ, ಇಲ್ಲ ಅಂತಿಲ್ಲ. ಮೋರಿ ತುಂಬಗಾರ ಬಂದು ನೋಡ್ಬೇಕು ತಾನೆ. ಆರೋಗ್ಯ ಅವಾಗೆಲ್ಲ ನಮ್ಮ ಹುಡುಗಿ ನೋಡಿ, ಇವಳಿಗೆ 3 ವರ್ಷ ಜ್ವರ ಜ್ವರ ಇಲ್ಲೇ ಇದ್ಲು ಈ ಮನೇಲೆ. ಇವಾಗ ಖಾಲಿ ಮಾಡ್ಕೊಂಡು ಬೇರೆ ಕಡೆ ಹೋಗೋಳ, ಇವಾಗ ಬೇರೆಯವ್ರು ಬಂದವ್ರೆ. ಇವಾಗ ಸ್ವಲ್ಪ ದೊಡ್ಡ ಮೋರಿಯಿಂದ ಇರ್ಲಿಲ್ಲ, ತಿರ್ಗಿ ಇವಾಗ ಮೊನ್ನೆ ತುಂಬಿ ಬಂದಿದೆ, ಕಸ ತುಂಬಾಗಿದೆ ಸ್ವಲ್ಪ. ಇವಾಗಾರ ಮಳೆ ಬರುತ್ತೆ, ಎತ್ತಿರಿ ಎತ್ತಿರಿ ಅಂತೀನಿ, ಒಬ್ರು ಬರಲ್ಲ. ಫೋನ್ ಮಾಡಿದೀನಿ, ನನ್ನ ಫೋನಲ್ಲಿ ಐತೆ, ಏನು ಮಾಡ್ತಾ ಇಲ್ಲಮ್ಮ.
ಅಧಿಕಾರಿಗಳು ಕೆಲಸ ಮಾಡ್ತಾ ಇಲ್ಲ ಹಂಗಿದ್ರೆ.
ಓಟ್ ಕೇಳಕ್ ಮಾತ್ರ ಕೈ ಮುಖ ಬರ್ತಾರೆ. ಅವ್ರು ಅಲ್ಲಿ ಕಿತ್ತೋಗಿ ಎಷ್ಟೋ ದಿವಸ ಆಗಿದೆ, ಅದನ್ನು ರಿಪೇರಿ ಮಾಡಲ್ಲ, ಏನು ರಿಪೇರಿ ಮಾಡಲ್ಲ. ಹ್ಮ್,
ಹಂಗಾದ್ರೆ ಅಧಿಕಾರಿಗಳು ಬೇಕಾ? ಅಧಿಕಾರಿಗಳು ಬೇಕಾ?
ಬೇಡ ಇಂಥ ಅಧಿಕಾರಿಗಳು ಬೇಡ ಬೇಡ.
ಮತ್ತೆ ಎಂತವ್ರು ಬೇಕು?
ಒಳ್ಳೆಯವ್ರು ಬೇಕು, ಬಡವ್ರಿಗೆ ಸಹಾಯ ಮಾಡ್ಬೇಕು ಅಂಥವ್ರು ಇದ್ರೆ ಏನೋ ಮಾಡ್ಬೋದು. ನಮ್ಗೇನು ಇವ್ರು ಬಟ್ಟೆ ಕೇಳ್ತಾರ ಇಲ್ಲ, ರೋಡ್ ಕ್ಲೀನ್ ಕೇಳ್ತಾರೆ, ನೀರು ಕೇಳ್ತಾರೆ ಮನುಷ್ಯರು, ಇನ್ನೇನು ಕೇಳ್ತಾರೆ, ಅಚ್ಚುಕಟ್ಟಾಗಿ ಇರ್ಬೇಕಂತ ಕೇಳ್ತಾರೆ, ಇನ್ನೇನಿಲ್ಲ. ಅದನ್ನು ಮಾಡದೇ ಇದ್ರೆ ಏನಕ್ಕೆ?
ಆದ್ರೆ ಈಗ ಬರೋ ಅಧಿಕಾರಿಗಳೆಲ್ಲ ಹಂಗೆ ಇದಾರಲ್ಲ, ಏನ್ ಮಾಡೋದು?
ಇವಾಗ ನೋಡಿ ಹೆಂಗಾಗಿದೆ, ಎಷ್ಟೋ ಜನ ಸತ್ತೋದ್ರಲ್ಲ, ಅಧಿಕಾರಿ ಮಾಡ್ಕೊಂಡು ಮಾಡ್ಕೊಂಡು ಯಾರು ಸತ್ತೋದ್ರು ಏನ್ ಮಾಡ್ತಾರೆ ಇವಾಗ?
ಹೆಂಗಾಗಿದೆ?
ಅವ್ರ ಮನೆಗಳಲ್ಲಿ ಒಬ್ಬೊಬ್ರು ಮಣಿಕೊಂಡು ಪಾಪ ಕಣ್ಣಲ್ಲಿ ನೀರು ಹಾಕ್ತಾವ್ರೆ, ಏನ್ ಮಾಡೋಕ್ಕಾಗುತ್ತೆ ಹೇಳಿ?